ಅವ್ವ, ಯಾರಿಗೂ ನಿದ್ದಿನ ಬರಂಗಿಲ್ಲ. ಏನ್ ಏನೋ ಟೀಟ್ ಹಾಕೊಂಡ್ ಮಂದಿ ಕುಂತಾವಲ್ಲ. ಅಲ್ಲ, ಕೆಟ್ಟ ಬ್ಯಾಸರ ಹೋಗೋತ್ ನನಗಂತೂ. ಈ ಹಾಳಾದ ಗಂಡಸ್ರನ್ನ ನಂಬಾರ್ದ್ರಿ. ಪ್ರೀತಿ ಮಾಡ್ತೀವಿ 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 ಅಂತಾವು, ಎಲ್ಲ ಮಾಡಿದ ಮ್ಯಾಗ ಏನು ಮಾಡಂಗ ಇಲ್ಲ. ಮೂರ್ ಮೂರ್ ನಾಯಿಗತೆ ಬೆನ್ನತ್ತೇವು, ಎಲ್ಲಿ ಹೋಗಿ ಮಕ್ಕೊಂಡವು ಏನೋ, ಒಂದು ಸುದ್ದ ಇಲ್ಲ. ಬರ್ಬೇಕಿತ್ತಲ್ಲ ಇಷ್ಟೊತ್ತಿಗೆ ಒಂದರ ವಿಕೆಟ್. ಹಾ, ಬಂತ.
ನಿನಗಾಗಿ ಹುಡುಕದ ಊರಿಲ್ಲ, ತಿರುಗದ ಓಣಿ ಇಲ್ಲ, ಎಲ್ಲಿ ಹಾಳಾಗೋಯ್ತೆ ಮಾರೈತೆ.
ಬಾರೋ ಬಹದ್ದೂರ್ ಗಂಡ, ಏನು ಬಾರಿ ಬದ್ಲಾಗ್ಬಿಟ್ಟಿಯಲ್ಲ, ಏನ್ ನಿನ್ನ ಅವತಾರ?
ಏನ ಹಂಗ ಕೊಟ್ಟದ್ದಂಗ ಅವತಾರ. ನೀರಿನ ಜೊತೆ ಆಡಿ ಕಲ್ಲು ಅಗರಗಿತ್ತಂತ ಹಂಗ ನಮ್ಮ ಉಡುಪಿ ಮಂಗಳೂರನ್ನೇ ಮರ್ತು ಹೋಗ್ಬಿಡು.
ಮರ್ತೋಗ್ಬಿಟ್ಟೆ. ಹಂಗಾರ ಮುಂದೆ ಹೆಂಗ್ ಮಾಡೋನೀಗ?
ಜೀವನದಾಗ ನೀನ್ ನಂಬಿ ತಪ್ಪಿಗೆ ಮದುವೆ ಆಗ್ಬಿಡು,
ನಾನು ನಿನ್ನ ಮದುವೆ ಆಗ್ಬೇಕು. ಹ್ಮ್, ಆಮೇಲೆ
ಮಕ್ಕಳೇ ಪ್ರಯತ್ನ ಮಾಡೋಣ.
ಮಕ್ಕಳು ಹಡಿಯಕ ಪ್ರಯತ್ನ ಮಾಡೋಣ. ಓಹೋ, ನಾನ್ ನಿನಗ್ ಸಲಿಗೆ ಕೊಟ್ಟಿನಿ ಅಂತ ಹುಚ್ಚಕತೆ ಹೆಂಗ್ ಬೇಕಂಗ್ ಮಾಡಕ್ ಹೋಗ್ಬೇಡ, ನೀ ಹೇಳ್ತೀನಿ ನೋಡ.
You mistake and ರಾಣಿ, ಮಕ್ಕಳಂದ್ರ ನನಗೆ ತುಂಬಾ ಇಷ್ಟ.
ಮಕ್ಕಳಂದ್ರ ನಿನಗಿಷ್ಟ, ಅದಕ್ ನಾ ಏನ್ ಮಾಡ್ಲಿ?
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತು ರಾತ್ರಿ ಒಂದ್ ಚೂರು ಮನ್ಸು ಮಾಡ್ಬಿಡು. ಚಲೋ.
ಒಂದ್ ಕೆಲ್ಸ ಮಾಡ್ತೀನಿ, ಹೆಂಗೂ ನಾನ್ ನಿನಗ್ ರಾತ್ರಿ ಬರ್ತೀನಲ್ಲ, ಬರ್ಬೇಕಾದ್ರ ಕತ್ರಿ ಹಿಡ್ಕೊಂಡ್ ಬರ್ಲ?
ಕತ್ರಿ ಕತ್ರಿ ಹಿಡ್ಕೊಂಬ, ಕತ್ರಿನ
ಏನೋ ಛತ್ರಿ ಹಿಡ್ಕೊಂಡ್ ಬರ್ಬೇಕಾ?
ಕತ್ರಿ ಕತ್ರಿ.
ಕತ್ರಿ ಎದಕ್ಕ?
ಹಾ, ನಂದು ಇದು ಚಾನಲ್ ಆಡಿ ಗಂಟು ಬಿದ್ದೈತಿ, ಕಟ್ ಮಾಡೋದು ಕಟ್ ಮಾಡೋದು. ಪ್ಯಾಲಿ ಪ್ಯಾಲಿ ಹಳೆ ಪ್ಯಾಲಿ ಪ್ಯಾಲಿ ಕೈಯ ತಾಲಿ ಕೊಟ್ರ ತಾಲಿ ಮುರ್ಸಿ ವಾಲಿ ಮಾಡ್ಸಿದ್ರ ಹಂಗ ಆತ್ ನೋಡ್ ನೀನ್ ಸವಾಸ.
ಹೌದ್ ಬಿಡಪ್ಪ, ನಿನ್ನ ಕಟ್ಕೊಂಡ ಮೇಲೆ ನನ್ ಸವಾಸ ಏನಾಕತ್ತೇನೋ, ಒಂದು ದಿಕ್ಕ ತಪ್ಪದಂಗ ಆಗ್ಬಿಟ್ಟೈತಿ. ಇಲ್ಯಾಕೆ ಬಂದಿ ನೀನ?
You mistake and ರಾಣಿ, ಹುಡುಗರು ಬರೆಯ ಪೇಣಿ. ಇವತ್ ರಾತ್ರಿ ಸಿನಿಮಾಕ್ ಹೋಗೋಣವೇ,
ನಂಗ್ ಸಿನಿಮಾ ಲೈಕ್ ಆಗಂಗಿಲ್ಲ.
ನಾಟಕ ನೋಡಕ್ ಹೋಗೋಣವೇ?
ಹೋಗ ಮಾರೇ, ಕೂಳ ಇಲ್ಲ ಒಟ್ಟಿಗೆ ಎಲ್ಲಿ ನಾಟಕ ನೋಡಕ್ ಬರ್ತಿ? ಒಟ್ಟಿ ಕೂಳ ಇಲ್ಲ, ನಾಟಕ ನೋಡ್ತಾನಂತೆ. ಯಾವ ನಾಟಕ
ಇಬ್ಳರಿಗೆ ಒಂದೇ ದುಪ್ಪಡಿ ಚಿಂತು.
ಅಂದ್ರ ನಾ ಎಲ್ಲಿಗೆ ಹೋದ್ರು ಅಲ್ಲಿ ಬರ್ತೀನಿ ಹಿಂದೆ ಬೆನ್ನ ತಗೊಂಡ.
ಅಲ್ಲಿ ಬರ್ದೆ ಹೋದ್ರೆ ನಮಗೆ ಸಮಾಧಾನನೇ ಆಗಲ್ಲ. ನಮಗೆ ಇವತ್ತು ರಾತ್ರಿಗಳ ನಿದ್ದಿನ ಬರಲ್ಲ.
ನೀ ಇವತ್ತು ಮಾಡಿಲ್ಲ, ನಾಳೆ ಪೂರಾ ನಿದ್ದೆ ಮಾಡ್ದ ನೀನು. ಒಂದ್ ವಾರ ಎಲ್ಲೂ ಎದ್ದು ಅಡ್ಡಾಡಬಾರ್ದು ನೀನು. ಬರೀ ಹಿಂದಿಂದ ಹಿಂದಿಂದ ತಿರುಗ್ತಿಲ್ಲ. ನಾಚಿಕೆ ಮಾನ ಮರದ ಏನ್ರ ಐತಿಲ್ಲ ನಿಮಗ?
ಎಲ್ಲ ಬಿಟ್ಟು ನಿಂತ್ಕೊಂಡ್
ಇವರು ಇಷ್ಟು ದೊಡ್ಡವರಿಗೆ ಏನು ಹೇಳಕ.
ಚಿಂತ, ನೀ ಪ್ರೀತಿ ಮಾಡ್ತೀಯಲ್ಲ,
ಪ್ರೀತಿ ಮಾಡ್ಬೇಡ ಅಂದ್ರೆ ನಾ ಇದಕ್ಕೆ ಒಬ್ಬಾಕಿ ಮೂರ್ ಮೂರ್ ಮಂದಿ ಬಂದು ಪ್ರೀತಿ ಮಾಡೋ ಅಂದ್ರೆ ನನಗೆ ಹುಚ್ಚನ ಏನ್ ತಿಳ್ಕೊಂಡ್ರ?
ನಾ ಎಲ್ಲವ ನೀನ ಹಂಗಾರ ಇಷ್ಟು ದಿವಸ ನಿಮ್ಮೆಲ್ಲ ತೊಳೆದ್ ಬೆಳೆದೆಲ್ಲ ದಂಡನಂಗ ಆತನ್. ಹಂಗ ಯಾಕೆ ಮೋಸ ಮಾಡ್ತಿ ಚಿಂತು? ಮೋಸ ಮಾಡಬೇಡ. ಇಂಥ ಬಡಪಾಯಿನ ಯಾವ್ದ ಕಾರಣಕ್ಕ
ಯಪ್ಪ ನೀನು ಬಡಪಾಯ, ಯಾರ ಬಡ್ದು ಬಾಯಿಗೆ ಹಾಕೊಂತೆ ನಿನ್ನವನ. ಬಡಪಾಯಿ ಅಂತ ಬಡಪಾಯಿ ಹೆಂಗ ಅಂದಿಗಿಂದಿ ನೀನ? ಅಲ್ಲ, ಒಂದ್ ಕೆಲ್ಸ ಮಾಡ, ಈಗ ನಮ್ ಹೊತ್ತು ಬಾಳ ಆಗತ್ತಾ, ನಾನು ನೀನು ಮದುವೆ ಮಾಡ್ಕೊಂಡು ಹೋಗೇ ಬಿಡೋಣ
ಎಲ್ಲಿವ
ಹನಿಮೂನಿಗೆ. ಹಾ, ಬಸ್ ಬರ್ತೈತಿ, ನೀ ಬಂದು ಹತ್ತಿಸ್ ಬಾ, ಹೋಗೋಣ.
ನಾ ಎಲ್ಲವ ನೀನು ಅವರಿಬ್ಬರಿಗೆ ಬುದ್ಧಿ ಕಲಿಸಿದ ಮಾತಾಯಿ.
ನಾ ಅದನ್ನೊಂದ
ನೀನ್ ಇವತ್ತು ರಾತ್ರಿ ಹ್ಞೂ ಅನ್ನು, ಆ ನನ್ನ ಮಕ್ಳು ಎಲ್ಲಿಯಾದ್ರ ಪರ್ದಿಂದ ಕರೆದು ಕಾಲು ಮುರಿದು ಬಿಟ್ರಕತ್ತವ್ರ.
ಅವರಿಬ್ಬರದು ಕಾಲ್ ಮುರಿತ್ಯಾ?
ಏ ಮತ್ ಬಿಟ್ಟೇನೇನ್ ನಾನು?
ಓ ಹೋ ಹೋ ಹೋ, ಅಂತೂ ಅಡ್ಡಿಲ್ಲ, ಏನಾರ ಮುರಿ ಏನಾರ ಮುರ್ಕೊಂಡು ಹೋಗ್ಲಿ, ನನಗೇನ್ ಸಂಬಂಧ? ನೀ ನನ್ನ ಮದ್ವೆ ಆದ್ರೆ ಅಷ್ಟೇ ಸಾಕು.
ಹೆಂಗ್ ಮರಿ ಚಿಂತು, ಹೆಂಗ್ ಮರೀಲಿ? ಹಗಲು ರಾತ್ರಿ ನಿನ್ನದೇ ಧ್ಯಾನ, ಅದೇ ಧ್ಯಾನದಾಗ ದಿನ ರಾತ್ರಿ ಮಾಡ್ತೇನೆ ಸ್ನಾನ. ನಡಿ, ಇದೇ ನೆನಪಿನಾಗ ಮ ನಮ್ಮ ಹನುಮಂತಿಯವ್ರ ಗುಡಿ ಓಪನಿಂಗ್ ಆಗಿತ್ತು, ಬಸಪ್ಪಂದು ಹನುಮಂತಿಯವ್ರದ್ದು ಅಲ್ಲ, ಅವ್ರಿಗೆ ಆಶೀರ್ವಾದ ಮಾ ತಗೊಂಡು ಮದುವೆ ಆಗ್ಬಿಡ ಇವತ್ತು. ನಡಿ.
ಬಾ, ಮದ್ವೆ ಆಗಿ ಹೋಗ್ಬಿಡೋಣ ಅಂತ.
ಹಾ
ಚಿಂತ, ಅವ್ರ ವಿಷಯನ ನೀ ಬಿಡು,
ಹಾ, ಅವ್ರ ವಿಷಯ ನಿನಗೆ ಬಿಟ್ಟು ಬಿಡ್ಲ?
ಅವ್ರ ವಿಷಯನ ನೀ ಬಿಡು.
ಹ್ಮ್
ಶಕ್ತಿ ಶಕ್ತಿ ಇಲ್ಲದಿದ್ರು ಈ ಆ ಯುಕ್ತಿಯಿಂದ ಹೊಡಿತೇನೆ ನಾನು ನನ್ನ ಮಕ್ಕಳು.
ಹಾ, ಏ ಎಷ್ಟಾದ್ರೂ ಇಲ್ಲಿ ಪುಳ್ಚಾರ್ ತಿಂತಲಿ ಅಲ್ಲ, ಏನ್ರ ಮಾಡ್ತಿದ್ದಿ
ಮಾಡಬೇಕ ಮತ್ತ ಇದಕ್ಕೆ ತಪ್ಪಿದ್ರ ಮೊದಲ ರಾತ್ರಿ ಅಷ್ಟ ಮಾಡ್ಕೊಂಬಿಡ.
ಮೊದಲ್ ರಾತ್ರಿ?
ಹಾ,
ಹಾ ಹಾ ಹಾ, ಅಡಿಲ್ಲ ಮಾಡೋಣಂತೆ, ಯಾರು ಬೇಡ ಅಂದ್ರು? ಹೆಂಗು ನೀ ಖಾಲಿನ ಇರ್ತೀಯಲ್ಲ, ನಾ ಎಲ್ಲ ರೆಡಿ ಮಾಡಿ ಬರ್ತೀನಿ, ನೀ ಮಾಡ್ಕೋ.
ಹಂಗ ಅನ್ಬಾರ್ದು ಚಿಂತು, ಹಂಗ ಅನ್ಬಾರ್ದು. ಸ್ಪಾಟ್ನಾಗ ಸ್ಪಾಟ್ ಇಟ್ಟು ನನ್ನ ಮಗ ಕಂಟಿಗೆ ಮೊನ್ನೆ ಮಳೆ ತುಳಿದ್ಬಿಟ್ಟಾನ ಅವನು. ಇವತ್ತು ಕಾಲ ಮುರಿದು ಮಾಡದವ ನನ್ನ ಮಗ್ಗ.
ಏನ್ ಮಾಡ್ಯಾನ?
ಮಳೆ ಮಳೆ ತುಳ್ದ ನಿಂಗ.
ಮಳೆ ತುಳ್ದಾನ?
ಓ
ಓಹೋ, ಅದಕ್ ನೀ ಏನ್ ಮಾಡವೀಗ?
ಇವತ್ತೈತಲ್ಲ ನಾನು ಹೆಂಗ ಅಂದ್ಬಿಟ್ರ.
ನೀ ಅವನ್ ಕಾಲ ಕತ್ತರಿಸ್ಬಿಡ್ತಿ, ಮತ್ತ ಅವ ನಿಂದ ಇನ್ನೊಂದ್ ಕತ್ತರ್ಸಕ್ ಬರ್ತಾನ.
ಆಸ್ ಏ ನಾನ್ ಬಿಡ್ತಾನ ಮಗ ಅಲ್ಲ ನಾನು.
ಒಟ್ಟ ಅವ್ನ ಒಟ್ಟ ಬಿಡಂಗಿಲ್ಲ. ಆತ್ ತಗೋ, ಬರ್ತಾನಲ್ಲಿ. ಏನು ನಿಂದ ಅವನರ ಕತ್ತರಿಸ್ಲಿ, ಅವ ನಿಂದರ ಕತ್ತರಿಸ್ಕೊಳಕೆ ನನಗೆ ಯಾಕೆ ಬೇಕಾಗೈತಿ? ಅಲ್ಲ ಬಂದ್ ನೋಡ.
ಯಾವ ಕಂಟಿ ಕಾಲ್ ಬಿಡ್ತಾನ ಅಂದವ್ರೆ, ಕಂಟಿ ಕಾಲನ್ನ ಕಳ್ಳಿ ಕಟ್ಕೊಂತ ಹೇಳಿ ಕಂಟಲ್ಲ ಸೊಂಟಿ ಬಿಡಿ, ನೆಗಡಿ ಬಂದು ಅಕ್ಕನ್ ಕುಡಿ ಮಗನ ಇನ್ನೊಂದು ಬಂದ್ ನೋಡು.
ಏನಂದವ?
ಏನೋ ಒಂದು ಅಂತಂದಪ್ಪ.
ಕಂಟಣ ದೇವ್ರಣ್ಣಗ ಹಂಗ ಅಂದಲ್ಲ, ಹಂಗ ಮಾಡಬಾರ್ಲಿ ಏನ ನೀ
ಲೇ, ನಾನು ಏನ್ ಕೇಳಿದೆ ನೀನು? ಒಂದ್ ಇಚ್ಚಿ ಒಂದ್ ಎರಡು ಮಂಡಿ ಇಟ್ರ ಇಲ್ಲಿ ಇಲ್ವಲ್ಲ ನಿನಗೆ
ಕರೆಕ್ಟ್.
ಹಂಗ ಅನ್ಬೇಡ ಕಂಟಣ. ಮನ್ಸ್ ಮಾಡಿ ಮನ್ಸ್ ಮಾಡಿ ಓಪನಿಂಗ್ ಆಗತ್ತಲ್ಲಿ ಮದಿ ಮಾಡಿಸ್ಬೇಡಲ್ಲಿ ಕಂಟಣ.
ಕಾಲು ಹಿಡಿದ್ಬೇಡ. ಸುತ್ತ ತತ್ತಾಗ ನನಗೆ ತತ್ತಿ ಆಗ್ತವೆ ತತ್ತಿ. ನಮ್ಮ ಹತ್ರ ಈಗ ಏನೈತಿ?
ದುಡ್ಡು ಐತಲ್ಲಿ, ರಾಜಕೀಯ ರಾಜಕೀಯ ಐತಲ್ಲಿ ಕಂಟಣ, ರಾಜಕೀಯ ಐತಿ.
ನಮ್ಮ ಹತ್ರ ಈಗ ಏನೈತಿ?
ದುಡ್ಡು ಐತಲ್ಲಿ ಕಂಟೆ, ದುಡ್ಡು
ನಮ್ಮ ಹತ್ರ ಏನಾರ ಈಗ
ನೋಡಲ್ಲಿ ಎಷ್ಟು ಜನ ಕೂತ್ಕೊಂಡ್ರು, ಎಮ್ ಎಲ್ ಎ ಎಂ ಪಿಗಳು.
ಅವ್ನ್ ಬರೋಬ್ಬರಿ ವಿಲನ್ ಪಾತ್ರ ಸೂಟ್ ಹಾಕಿತ್ ನೋಡು.
ಎಲೆಕ್ಷನ್ ಸೋತ್ರು, ನಮ್ಮ ಹತ್ರ ಈಗ ಏನೈತಿ?
ಇಂಪ್ಲುಯೆನ್ಸ್ ಇಂಪ್ಲುಯೆನ್ಸ್ ಐತ್ ಮಗನ, ಇಂಪ್ಲುಯೆನ್ಸ್ ಎದ್ರ ಬೇಡ.
ಇಷ್ಟೆಲ್ಲ ಇದ್ರು ಇವ್ರಿಗೆ ಏನ್ ಮಾಡ್ಬೇಕು ನಾನು?
ದಮ್ಮದ್ರ ಮದಿ ಮಾಡ್ಸಲಿ ಮಗನ.
ಮಗನ ದಮ್ಮು ಗಿಮ್ಮು ಅಂದ್ರ ಎರಡೆರಡು ಗುಮ್ಮಿ ಎತ್ತಿ ಶಬ್ದ ಮಾಡ್ಬಿಡ್ತಾನೆ ನೋಡಿ. ಸುಮ್ಮನೆ ಹುಡುಗಿಯಲ್ಲಿ ಮದುವೆ ಸಲ
ಹಾ ಹೌದೌದು, ಏನ ಅಂದ.
ಸೋಳಿ ಮನೆ ಹತ್ತು ಉರಿತಂತ ಮಿಂಡ ಅರ್ಚಪಿ ಬಾಗ್ಲ ಹಿಡ್ಕಂದ ಅನ್ನುವ.
ಅಲ್ಲಿ ಹಾಸ್ಲೆ ಇಲ್ಲಿ ಹಾಸ್ಲೆ ಅಂತ ಹಂಗ ಬಾಡ್ಕೋ ಬಾಡ್ಕೋ.
ಅದೆಲ್ಲ ಇರ್ಲಿ ಬಾಡ್ಕೋ. ನನ್ನ ಕೈ ತಪ್ಪಿಸಿ ಅಕ್ಕಿ ಹೊಡ್ಕೊಂಡ ರೋಡಿಗಳು ತರಿಸಿ ಕೆರೆ ಕೋಡಿ ಮೇಲೆ ಸೊಂಟ ಸೊಂಟ ಮುರ್ಸಂದ್ರೆ ಹುಷಾರಿ.
ಹಾ ಕರೆಕ್ಟ್.
ಹುಡುಗಿ ಇದ್ರಿ ಮಾನ ತೆಗಿತಾನೆ ನನ್ನ ಮಗ, ಒಂದು ಅವಾಜ್ ಹಾಕಂತಳಿ. ಚುಪ್ ಜಾಬಿ ದೌಡಾನ್ ದಿವಾನ್ ಕೆ मुझे भी दम है बे, एक लाख तो एक हाथ एक हाथ देख ला तो तू जाओ दगड़ान पोत.
ಅಯ್ಯೋ ಹೌದಲ್ಲೇ ಬಡ ಬ್ರಾಹ್ಮಣ मुसलमान क्या बात करता है बे, गद्दे के बच्चे
गद्दे के बच्चे
ಕತ್ತೆ ನನ್ನ ಮಗನೇ ಅಂತ
ನಾನು ಕತ್ತೆ ಮಗನು, ತೂ ಬೇ ಕತ್ತೆ ಮಗ, ತೂ ಬೇ ತೂ ಬೇ ಕತ್ತೆ ಮಗ. ಕ್ಯಾ ಕರ್ತವೆ ಕ್ಯಾ ಕರ್ತವೆ?
कटना कटना करता है, चिंतामणि शादी होता है.
ಏನೋ ಊರ್ಲಾಕೆಂತಾನಂತ.
ಏ ಎಲ್ಲ ಮಕ್ಕಳ ಶಾಲಿಗಿದೆ ಅಂತಿರಲ್ಲ, ಓ ನಮ್ದು ಚಿಲ್ಲೆ ಐತೆ.
ಹೋ ಡಿಚ್ಚಿ ಡಿಚ್ಚಿ ಐತಿ ಬಾ ನೀನು, ಇಲ್ಲಿ ಯಾಕೆ ಪಚಡಿ ಮಾಡ್ತಾರ? ಚಶ್ಮಾ ಯಾರು ಕೊಡ್ತಾರೆ ಇವರಿಗೆ ಅಂತ ಪ್ರಾಕ್ಟೀಸ್ ಮಾಡುವಾಗ ಹಿಂಗ ಹಾಕೊಂಡಿದ್ರಲ್ಲ.
ಲೇ ಸ್ಪಾಟ, ನಮ್ಮಕ್ಕಿ ಮೇಲೆ ಏನಾದ್ರು ಕಣ್ಣಾಕಿದೆ ಮಗನ, ಈ ನನ್ನ ಸೊಣ್ಣು ಲಾಡಿ ನೀನು ಬಾಡಿನ ಮಾಡ್ರು ಮಾಡಿಬಿಡ್ತಾನ ನೋಡಿ.
ಹಾ
ಲೇ ನಾಗ, ನನ್ನ ಅಕ್ಕಿ ಮೇಲೆ ಕಣ್ಣು ಹಾಕಿರ ಈ ಕೊರೋನಾ ಕಣ್ಣು ಕಿತ್ತು ಕೈಯ ಕೊಡ್ತಾ ನೋಡಿ.
ಏನೋ ಅಂದ,
ಏ ಈ ಸ್ಪಾಟ್ ಲೇ ಮಕ್ಕಳ, ಈ ಸ್ಪಾಟ್ನಾಗ ಸ್ಪಾಟ್ ಇಟ್ಟೆ ಅಂದ್ರ ಬಾಡಿ ಬೆಂಡಾಗಿ ಮಕ್ಕಳ ಕೆತ್ತಿ ಕೆರೆಡ ಮಕ್ಕಳ. ಅದೇ ಸ್ಪಾಟ್ಗೆ ಚಿಂತಾಮಣಿಗೆ ಮೂರ್ ತಿಂಗಳು ತುಂಬಿಡ್ಬೇಕ.
ಏ ಬಿಡಲಿ ಬಿಡಲಿ, ಓ ಬಿಡಿ. ನಾನೇನ ಹೋಗ್ಲಿ ಅಂತ ಸುಮ್ಮನೆ ಇದ್ರಿ ನನ್ನ ಮಗ ಮೂರ್ ತಿಂಗಳು ತುಂಬಬೇಕಂತ ಕಷ್ಟ ಪಡ್ದ ಹೆಂಗ ಮೂರ್ ತಿಂಗಳು ತುಂಬ್ತಾವಪ್ಪ ಸ್ಪಾಟು?
ಕಷ್ಟ ಬರ್ತಾವಲೇ ಗುಂಡ.
ಕಷ್ಟ ಪಡ್ಬೇಕು, ಒಂದು ದಿವಸ ಬಿಡ್ದಾಗ ಕಷ್ಟ ಪಡ್ಬೇಕು.
ಏ ಗುಂಡ ನಾಗ, ಈ ಕಡ್ಡಿ ಕೂಡ ವಾದ ಮಾಡಿ ಒಟ್ಟ ತಿಂದು ವಾಂತಿ ಮಾಡ್ಕೋಬೇಡ್ರಿ. ವಿಕ್ಕಿಂದಲ ಚಿಂತಾಮಣಿ ಮಾಡ್ಬೇಕಂದ್ರೆ ಅದ್ ಏನ್ ಮಾಡ್ತಿದ್ರೆ ಮಾಡ್ಕೊಂಡ್ರೆ ಏನೋ ಅಂತ
ಏನೋ ಅಂದ. ಅಲ್ಲ, ಒಂದ್ ಕೆಲ್ಸ ಮಾಡ ನೋಡಿಲಿ, ನೀ ಹಂಗ ಅಗ್ರ ಬಿಡಕ್ ಹೋಗ್ಬೇಡ. ಇವ್ರಿಬ್ರನ್ನ ಶೆಡ್ಡಿ ಕರ್ಕೊಂಡು ಹೋಗಿ ನಿಂದು ಕರಿ ನಾಯಿ ಐತಲ್ಲ ಅವ್ರಿಬ್ರಿಗೂ ಚೂ ಬಿಡು ಹೇಳ್ತೇನೆ.
ಲೇ ಸ್ಪಾಟ ಕಂಟೆ ಬಂಟ್ಬೇಡ್ರಿ, ಹಾ ಬಂಟ್ಬೇಡ್ರಿ. ಒಂದೇ ಒಂದ್ ಮಟ್ನಾಗ ಮೂವರು ಸೇರ್ಕೊಂಡ್ ತೀರ್ಮಾನ ಮಾಡಿ ಮಾತೆ ಮಾತನೆ ಕೇಳ್ಬೇಡ ಚಿಂತ.
ಹಾ
ಈ ಮೂವರ್ನಾಗ ಯಾರನ್ನ ಮದುವೆ ಆಕಿ? ನನ್ನ ಮದುವೆ.
ಯಾರಂಕೆವ
ಅಲ್ಲ, ನಿನ್ನ ಹಾಕ್ಬೋದಿತ್ತು,
ಹಾ ಮತ್ತೆ ನಾ ಹೆಂಗದ ಯಾಕ?
ನೀ ಚಂದ ಅದಿ,
ಹಾ ಏನು ಏನು ಹೇಳೋ ಪ್ರಾಬ್ಲಮ್?
ನೀ ಮಾತಾಡಿದ್ರೆ ನಂಗೆ ಅರ್ಥ ಆಗಂಗಿಲ್ಲ.
ಮಾತಾಡಕ್ಕೆ ಏನು ಬರಲ್ಲ ಅದಕ್ಕೆ.
ರೇಣುಕಾ ಬರ್ತಾಳ, ರೇಣುಕವ್ವ ಹುಷಾರಿ ಮಗನ.
ಅರಳವೇ ಮುಖ ಹೆಂಗ ಅರಳು ಬಿಡ್ತು ರೇಣುಕವ್ವ ಅಂದ ತಕ್ಷಣ. ಇರ್ಲಿ ಬಿಡು, ನಿಮ್ಮಿಬ್ಬರಿಗಿಂತ ಅವನ ಬೆಸ್ಟ್ ಅನಿಸ್ತತಿ.
ಚಿಂತಾಮಣಿ, ನಿಮ್ಮ ನಿರ್ಧಾರವನ್ನು ತಿಳಿಸುವಿರಾ?
ಹಾ, ನಾ ಮೂರು ಮಂದಿನೂ ಮದುವೆ ಆಗಂಗಿಲ್ಲ. ಪುರ್ಸೊತ್ತಿಲ್ಲ, ಇನ್ ಎರಡು ತಾಸು ಐತಿ ನಮ್ಮ ಟೈಮಿಂಗು, ನಾವು ಹೋಗ್ತೇವೆ ಅಂತ.
ಏ ಇದ್ದ ಇದ್ನಾಕ
ಬೇಡ.
ಚಿಂತಾಮಣಿ ಸ್ವಯಂವರ.
ಹಾ, ಸ್ವಯಂ ಬರಕ್ ಬಾ.
ಅದರಲ್ಲಿ ಗೆಲ್ಲುವುದು ಇರೋ ನಾನೇ.
ಹಾ ಯಪ್ಪ, ಎಲ್ಲದ್ರಾಗೂ ನಿಂದ ಫಸ್ಟ್.
ಲೇ
ಹ್ಞೂ ಮತ್ತ
ಮೂರು ಮೂರು ಮಂದಿ ಬಂದ್ಬಿಡ್ರಿ ಅಲ್ಲಿಗೆ ಹಾರ ಹಿಡ್ಕೊಂಡು.
ಲೇ ಸುಮ್ ಕುತ್ಗಳಲ್ಲಿ ಬಡಿಗಾರಿರ ಕೂಳ್ಕೊಂಡ್ ನ್ಯಾಯ ಮಾಡ್ದೆ ಮಾಡ್ತೀಯಲ್ಲ ನೀನ್ ಹಿಂಗ ಮಾಡ.
ಏನು
ಕುಂತರ ಜನ ಹೆರ್ತಾರ ಭಯ ಸಗಳೇನ.
ಓನಪ್ಪ ಸ್ಪಾಟ.
ಯುದ್ಧಕ್ಕೆ ಸಿದ್ಧರಾಗಲೇ ಗುಂಡಾದಾಗ ನೋಡ ಬೆಳಗ್ಗೆ ನಾವ ನೀವು ಅಂತ.
ಓಕೆ ಫ್ರೆಂಡ್ಸ್, I will ready.
ಏ ರಾವಣ ಮಾಡ್ದಂಗ ಮಾಡ್ತಾನ ಇವ? ಏ ಇವ ಯಾಕೆ ರಾವಣ ಮಾಡ್ದಂಗ ಮಾಡ್ತಾನ?
ಅಲ್ಲ, ನೀವ್ ಇಷ್ಟೆಲ್ಲ ತ್ರಾಸ್ ಮಾಡ್ಕೊಳ್ಳೋ ಬದ್ಲು ಸುಮ್ ಕೈಯೇ ಕೊಟ್ಟು ಕುಂತು ಬಿಡ್ತಿದ್ದೆ. ಅರ್ಧ ಅರ್ಧ ತಾಸು ಹಿಡ್ಕೊಂಡು ಹಿಡ್ಕೊಂಡು ಸಮಾಧಾನ ಮಾಡ್ಕೋಬೋದಿತ್ತು ನೀವು.
ಒಂದೇ ಸಲ ಮಾಡ್ತೀವಿ ನಾಳೆ ಮಾಡಕ್ಕೆ.